ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ಯೋಗ ಅದರ ಬಗ್ಗೆ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್ ಅನ್ನ ಹೇಳ್ತಾ ಹೋಗ್ತೇನೆ. ಯೋಗ ಅನ್ನುವಂಥದ್ದು ಒಂದು ಫಿಲಾಸಫಿ ಕೂಡ, ಒಂದು ಥೆರಪಿ ಕೂಡ ಮತ್ತು ಡೀಪರ್ ಸೈಕಾಲಜಿ ಕೂಡ ಹೌದು. ಅದೊಂದು ಮನಃಶಾಸ್ತ್ರ ಕೂಡ ಹೌದು ಯೋಗ ಅನ್ನುವಂಥದ್ದು. ಎಲ್ಲರ ಪ್ರಕಾರ ಅಂದ್ರೆ ಕೆಲವರಿಗೆ ಯೋಗ ಅಂದ್ರೆ ಆ ಏನ್ ಅನ್ನಿಸ್ತದೆ, ಒಂದು ಮೈ ಕೈಯೆಲ್ಲ ಬಗ್ಗಿಸಿ ನೋವು ಮಾಡಿಕೊಂಡು ಮಾಡುವಂತಹ ಒಂದು ಆಸನಗಳು, ಪೋಸ್ಚರ್ಗಳು ಮಾತ್ರ ಅಂತ ತುಂಬಾ ಜನರ ಮನಸ್ಸಲ್ಲಿ ಇದೆ. ಯೋಗ ಮಾಡ್ತೇನೆ ನಾನು, ದಿನ ಯೋಗ ಮಾಡ್ತೇನೆ ಅನ್ನುವಂಥದ್ದು ಆಕ್ಚುಲಿ ಟರ್ಮಿನಾಲಜಿಯೇ ತಪ್ಪು. ಯೋಗಾಸನಗಳನ್ನ ಮಾಡ್ತೇನೆ ಅಂದ್ರೆ ಸರಿ, ಯೋಗಾಸನಗಳನ್ನ ಮಾಡುವಂಥದ್ದಾದ್ರೆ ಕರೆಕ್ಟ್. ಯಾಕಂದ್ರೆ ಯೋಗ ಅನ್ನುವಂಥದ್ದು ದೊಡ್ಡ ಸಮುದ್ರದ ಹಾಗೆ, ಅದರಲ್ಲಿದ್ದ ಒಂದು ಸಣ್ಣ ಪಾರ್ಟ್ ಮಾತ್ರ ಆಸನಗಳು ಅಂದ್ರೆ, ಅದು ಜಸ್ಟ್ ದೇಹಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಯೋಗ ಅಂದ್ರೆ ಕಂಪ್ಲೀಟ್ ಆಗಿ ಏನು ಅನ್ನುವಂಥದ್ದನ್ನ ಒಂದು ಸಣ್ಣದಾಗಿ ನಾನು ವಿವರಿಸ್ತಾ ಹೋಗ್ತೇನೆ ನೋಡಿ. ಯೋಗ ಅನ್ನುವಂತಹ ಶಬ್ದ ಬಂದಿರೋದು ಯುಜ್ ಅನ್ನುವಂತಹ ಒಂದು ಸಂಸ್ಕೃತ ಶಬ್ದದಿಂದ. ಯುಜ್ ಅಂದ್ರೆ ಯುನೈಟಿಂಗ್ ಅಥವಾ ಜಾಯಿನಿಂಗ್, ಸೇರಿಸುವಂಥದ್ದು, ಕೂಡಿಸುವಂಥದ್ದು. ಈಗ ನೋಡಿ, ನಮ್ಮ ಇಂಡಿವಿಜುವಲ್ ಸೋಲ್ ಅಥವಾ ಆತ್ಮವನ್ನ ಪರಮಾತ್ಮನ ಜೊತೆ, ಯೂನಿವರ್ಸಲ್ ಅಥವಾ ಸುಪ್ರೀಂ ಸೋಲ್ ಜೊತೆ ಸೇರಿಸುವಂಥದ್ದು, ಕನೆಕ್ಟ್ ಮಾಡುವಂಥದ್ದೇ ಆ ಯೋಗ ಅಂತ ಥಿಯರಿ ಇದು. ಆ ಯಾಕಂದ್ರೆ ಈಗ ನೋಡಿ, ಪ್ರಕೃತಿಯಲ್ಲೂ ನಿಮಗೆ ಅನೇಕ ಉದಾಹರಣೆಗಳು ಕಾಣಸಿಗ್ತವೆ. ಈಗ ನದಿ ಪರ್ವತದ ಯಾವ ಮೂಲೆಯಲ್ಲೇ ಹುಟ್ಲಿ, ಅದರ ಪಯಣ ಎಷ್ಟೇ ಸಮಸ್ಯೆ ಇದ್ರು, ಎಷ್ಟೇ ಅಡೆತಡೆಗಳಿದ್ರು ಅದರ ಪಯಣ ಸಮುದ್ರಾಭಿಮುಖವಾಗಿ. ಹಾಗೆ ಇನ್ನು ಅಂದ್ರೆ ಸಮುದ್ರ ಅಂದ್ರೆ ನೀರಿನ ಬೃಹತ್ ಆಗರ ಸಮುದ್ರ. ಮೇಲಕ್ಕೆ ಎಸೆದಂತಹ ಒಂದು ಕಲ್ಲು ಕೂಡ ಮತ್ತೆ ಬಂದು ಬೀಳುದು ಭೂಮಿಗೆನೆ. ಯಾಕಂದ್ರೆ ಬೃಹತ್ ಆಗರ, ಕಲ್ಲು, ಕಲ್ಲಿನ ಬೃಹತ್ ಆಗರವೇ ಭೂಮಿ. ಇನ್ನು ಬೆಂಕಿಯ ಜ್ವಾಲೆ ಮೇಲ್ಮುಖವಾಗಿ ಯಾವತ್ತು ಚಲಿಸ್ತದೆ. ಯಾಕಂದ್ರೆ ಸೂರ್ಯ ಬೆಳಕು ಮತ್ತು ಶಾಖದ ಮೂಲವೇ ಸೂರ್ಯ. ಹಾಗಾಗಿ ಮೇಲ್ಮುಖವಾಗಿ ಅದರ ಚಲನೆ ಬೆಳಕಿಂದು ಅಥವಾ ಬೆಂಕಿಯ ಚಲನೆ ಮೇಲ್ಮುಖವಾಗಿ. ಇದೇ ರೀತಿ ನಮ್ಮ ಪಯಣ ಯಾವತ್ತಿದ್ರೂ ಕೂಡ ಯೂನಿವರ್ಸಲ್ ಸೋಲ್ ಅದರ ಜೊತೆ ಕನೆಕ್ಟ್ ಆಗ್ಲಿಕ್ಕೋಸ್ಕರ. ಹಾಗಾಗಿ ಈ ಯೋಗ ಅನ್ನುವಂಥದ್ದು ಜಾಯಿನಿಂಗ್ ಅಥವಾ ಒಂದು ಇಂಡಿವಿಜುವಲ್ ಇರೋದನ್ನ ಕಂಪ್ಲೀಟ್ ಸೋರ್ಸ್ಗೆ ಸೇರಿಸುವಂಥದ್ದು, ಮೂಲಕ್ಕೆ ಸೇರಿಸುವಂಥದ್ದೇ ಯೋಗ ಅಂತ ಹೇಳಬಹುದು. ಈಗ ಇದ್ರಲ್ಲಿ ಈಗ ಆ ಪತಂಜಲ ಯೋಗ ಮತ್ತೆ ಹಠ ಯೋಗ ಅಂತ ತುಂಬಾ ರೀತಿಯ ಯೋಗಗಳಿದ್ದಾವೆ. ಈಗ ವರ್ಲ್ಡ್ ವೈಡ್ ತುಂಬಾ ಜನಪ್ರಿಯವಾದಂತಹ ಪಾಪ್ಯುಲರ್ ಆದಂತಹ ಯೋಗ ಅಂದ್ರೆ, ಯೋಗದ ವಿಧ ಅಂದ್ರೆ ಪತಂಜಲ ಯೋಗ. ಪತಂಜಲ ಯೋಗ ಅಂದ್ರೆ ಮಹರ್ಷಿ ಪತಂಜಲಿ ವಿರಚಿತ ಅಷ್ಟಾಂಗ ಯೋಗ ಅಂತ ಹೇಳ್ತಾರೆ. ಈ ಅಷ್ಟ ಅಂಗಗಳು, ಯೋಗದ ಎಂಟು ಅಂಗಗಳು ಯಾವುದು ಅಂದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇವಿಷ್ಟು ಎಂಟು ಅಂಗಗಳು. ಈ ಪತಂಜಲಿ ಮಹರ್ಷಿ ಪತಂಜಲಿ ಅವರು ಯಾವ ರೀತಿಯಲ್ಲಿ ಯೋಗವನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ, ಅಥವಾ ಯಾವ ರೀತಿಯಲ್ಲಿ ಮನುಷ್ಯನನ್ನ ಉದ್ಧಾರ ಮಾಡಬೇಕು, ಅಥವಾ ಮನೋದೈಹಿಕವಾಗಿ ಅವನನ್ನ ಮತ್ತು ಸ್ಪಿರಿಚುವಲ್, ಮೆಂಟಲ್ ಮತ್ತೆ ಇಂಟೆಲೆಕ್ಚುಯಲ್ ಎಲ್ಲ ರೀತಿಯಲ್ಲಿ ಕೂಡ ಸಮತೋಲನವನ್ನು, ಎಲ್ಲ ರೀತಿಯಲ್ಲಿ ಕೂಡ ಆರೋಗ್ಯವನ್ನ ಯಾವ ರೀತಿ ಕಾಪಾಡಬೇಕು ಅಂದ್ರೆ ಮೊದಲನೇದಾಗಿ ಮನಸ್ಸಿನ ಆರೋಗ್ಯವನ್ನ ಕಾಪಾಡಬೇಕು, ಅದರ ನಂತರ ದೇಹದ ಆರೋಗ್ಯಕ್ಕೆ ಬರುವಂಥದ್ದು ಅವರು. ಫಸ್ಟ್ ಯಮ ಮತ್ತೆ ನಿಯಮ, ಅದರ ನಂತರ ಆಸನ, ಥರ್ಡ್ ಸ್ಟೆಪ್ ಆಸನ. ಯಮ ಅದರಲ್ಲಿ ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಮುಂತಾದ ನಿಯಮಗಳು ಬರ್ತವೆ. ಇನ್ನು ಆಮ್ ಯಮ ಆದ್ಮೇಲೆ ನಿಯಮ, ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನಾನಿ ನಿಯಮಾಹ ಅಂತ ಎಷ್ಟು ಬರ್ತವೆ. ಹಾಗಾಗಿ ಇವೆಲ್ಲ ಕೂಡ ನಮ್ಮ ಮನಸ್ಸನ್ನ ಫಸ್ಟು ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಶುದ್ಧ ಮಾಡುವಂಥದ್ದು. ಇಲ್ಲಿ ಒಂದು ಈಗ ಸಣ್ಣ ಉದಾಹರಣೆ ತಗೊಂಡ್ರೆ ಅಹಿಂಸೆ, ಅಹಿಂಸೆಯನ್ನ ನಾವು ತಗೊಂಡ್ರೆ ಅಲ್ಲಿ ಕೂಡ ತುಂಬಾ ರೀತಿಯ ರೂಲ್ಸ್ ಇದಾವೆ. ಈಗ ಅಹಿಂಸೆಯನ್ನ ಫಾಲೋ ಮಾಡುವವರ ಸುತ್ತಮುತ್ತ ಕೂಡ ಅಹಿಂಸೆ ತನ್ನಷ್ಟಕ್ಕೆ ಫಾಲೋ ಮಾಡಲ್ಪಡ್ತದೆ. ಸಣ್ಣ ಮಗುವಿನ ಎದುರು ನಾವು ಹಿಂಸೆ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಆ ಮಗು ಅಹಿಂಸೆಯನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇರ್ತದೆ. ಅದ್ರ ಸುತ್ತಮುತ್ತ ಆಟೋಮೆಟಿಕ್ ಆಗಿ ಯಾರು ಕೂಡ ಅದರ ಎದುರು ಮಾಡೋದು ಬೇಡ, ನೋವು ಮಾಡೋದು, ಆ ತರ ನಾವು ಆಟೋಮೆಟಿಕ್ ಅಂದುಕೊಳ್ತೇವೆ ಆ ರೀತಿ. ಇನ್ನು ಸತ್ಯ ಆ ವಿಷಯಕ್ಕೆ ಬಂದ್ರು ಅಷ್ಟೇ, ಆ ಎಷ್ಟೋ ರೀ ಕೆಲವು ಟೈಮಲ್ಲಿ ನಾವು ಸತ್ಯ ಹೇಳೋ ಹಾಗಿಲ್ಲ. ಅಂದ್ರೆ ಒಂದು ಮದುವೆಯನ್ನ ಬ್ರೇಕ್ ಮಾಡುವ ಸತ್ಯ ಇರಬಹುದು, ಒಬ್ಬರ ಪ್ರಾಣಕ್ಕೆ ಕುತ್ತು ಬರ್ತದೆ ನಾವು ಆ ಸತ್ಯ ಹೇಳಿದ್ರೆ ಅಂದ್ರೆ ಅಲ್ಲಿ ಆ ನಾವು ಸತ್ಯವನ್ನ ಹೇಳೋ ಹಾಗಿಲ್ಲ. ಹಾಗೆ ತುಂಬಾ ನಿಯಮಗಳಿದ್ದಾವೆ, ತುಂಬಾ ಸೂಕ್ಷ್ಮಗಳಿದ್ದಾವೆ. ಅದನ್ನೆಲ್ಲವನ್ನ ನಾವು ಕಲಿತಾ ಹೋದ್ರೆ ತುಂಬಾ ನಮ್ಮ ಈ ಜೀವನ ಸಾಕಾಗೋದಿಲ್ಲ, ಅಷ್ಟಿದಾವೆ ಅದರಲ್ಲಿ. ಇನ್ನು ಈಗ ನೋಡಿ, ನಾವು ಅಸ್ಥೇಯ, ಅಸ್ಥೇಯ ಅಂದ್ರೆ ಕಳ್ಳತನ ಮಾಡದೇ ಇರುವಂಥದ್ದು. ಈಗ ಇವತ್ ನಿಮ್ಮ ಹತ್ರ ಒಂದು ಪೆನ್ನು ಕೇಳಿ ನಾನ್ ನಾಳೆ ಕೊಡ್ಲಿಲ್ಲ ಅಂದ್ರೆ, ನಾಳೆ ಕೊಡ್ತೇನೆ ಅಂತ ಹೇಳಿ ನಾನು ಕೊಡ್ಲಿಲ್ಲ ಅಂದ್ರೆ ಅದು ಕೂಡ ಕಳ್ಳತನಕ್ಕೆ ಸಂಬಂಧಪಟ್ಟಿದ್ದು. ನಾಳೆ ಬೆಳಿಗ್ಗೆ ಕೊಡೋಳು ಸಂಜೆ ಕೊಟ್ರೆ ಅದು ಕೂಡ ಕಳ್ಳತನವೇ ಆಗಿಬಿಡ್ತದೆ, ಅಸ್ಥೇಯ ಆಗಿಬಿಡ್ತದೆ. ಅಲ್ಲಿ ಆ ರೀತಿ ತುಂಬಾ ನಿಯಮಗಳಿದ್ದಾವೆ. ಬಟ್ ಈಗ ನಾವು ಈಸಿಯಾಗಿ ತುಂಬಾ ಸುಲಭವಾಗಿ ಫಾಲೋ ಮಾಡಬಹುದಾದಂಥದ್ದು ಆಸನಗಳೇ. ಹಾಗಾಗಿ ನಾವೀಗ ಆಸನಗಳನ್ನ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತೇವೆ. ನಾವೀಗ ಫಾಲೋ ಮಾಡ್ತಿರೋದು ಪತಂಜಲ ಅಷ್ಟಾಂಗ ಯೋಗಕ್ಕಿಂತ ಹೆಚ್ಚು ಹಠಯೋಗ. ಹಠಯೋಗ ಅನ್ನುವಂಥದ್ದು ಇನ್ನೊಂದು ವಿಧ ಯೋಗದ್ದು. ಹಠಯೋಗದಲ್ಲಿ ಫಸ್ಟ್ ದೇಹದ ಸ್ವಚ್ಛತೆ, ಅದಾದ್ಮೇಲೆ ಮನಸ್ಸಿನ ಸ್ವಚ್ಛತೆ, ಆ ರೀತಿ ಬರ್ತದೆ. ಸ್ವಾತ್ಮಾರಾಮ ವಿರಚಿತ ಅಷ್ಟ ಇದು ಹಠಯೋಗ ಅಂತ. ಇಲ್ಲಿ ಆ ನಮ್ಮ ದೇಹದ ಆಸನ, ನಮ್ಮ ದೇಹವನ್ನ ಬೇರೆ ಬೇರೆ ರೀತಿಯಲ್ಲಿ ಆಸನ ಇರಬಹುದು, ಪ್ರಾಣಾಯಾಮಗಳಿರಬಹುದು, ಮತ್ತೆ ಆ ಷಟ್ ಕರ್ಮಗಳಿರಬಹುದು, ಷಟ್ಕ್ರಿಯೆ ಅಥವಾ ಷಟ್ಕರ್ಮ, ನೇತಿ, ಧೌತಿ, ಬಸ್ತಿ, ಕಪಾಲಭಾತಿ, ತ್ರಾಟಕ ಮುಂತಾದ ಕರ್ಮಗಳಿಂದ ನಮ್ಮ ದೇಹವನ್ನ ಕಂಪ್ಲೀಟ್ ಆಗಿ ಸ್ವಚ್ಛಗೊಳಿಸುವಂತಹದ್ದು. ಅದಾದ ಮೇಲೆ ಮನಸ್ಸಿನ ಆರೋಗ್ಯವನ್ನು ನೋಡುವಂಥದ್ದು, ಮತ್ತೆ ಕೆಲವು ಆಹಾರ ಪಥ್ಯಗಳು ಅದರ ಮೂಲಕ ದೇಹವನ್ನು ಸ್ವಚ್ಛಗೊಳಿಸುವಂಥದ್ದು ಅಲ್ಲಿ ಬರ್ತದೆ. ಆಮೇಲೆ ಆ ಮನಸ್ಸನ್ನ ಸ್ವಚ್ಛಗೊಳಿಸುವಂಥದ್ದು. ಇವಿಷ್ಟು ಯೋಗ ಅಂದ್ರೆ ನಮ್ಮ ಯೋಗದ ಬಗ್ಗೆ ಎಷ್ಟು ತಪ್ಪು ತಿಳುವಳಿಕೆ ಇದೆ ಅದರ ಬಗ್ಗೆ ನಾನು ಸ್ವಲ್ಪ ಹೇಳಬೇಕಿತ್ತು. ಇನ್ನು ಮುಂದೆ ನಾವು ಯೋಗವನ್ನ ಅಂದ್ರೆ ಯೋಗದ ಮೂಲಕ, ಯೋಗದ ಥ್ರೂ ನಾವು ದೇಹವನ್ನ ಯಾವ ರೀತಿ ನೋಡ್ತೇವೆ, ಪ್ಲಸ್ ಅದನ್ನ ಆರೋಗ್ಯವನ್ನ ಥೆರಪಿಟಿಕಲ್ ಆಗಿ ಯೋಗವನ್ನ ಹೇಗೆ ಯೂಸ್ ಮಾಡ್ಬೋದು ಅನ್ನುವಂಥದ್ದನ್ನು ನೋಡ್ತಾ ಹೋಗುವ. ನಮಸ್ಕಾರ.